Hello traders, trading Kannada ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಯಾವ ರೀತಿ ನೈಂಟಿ ಪರ್ಸೆಂಟ್ ಟ್ರೇಡರ್ಸ್ ಗಳನ್ನ ಯೂಶುವಲಿ ದೊಡ್ಡ ಪ್ಲೇಯರ್ಸ್ ಟ್ರ್ಯಾಪ್ ಮಾಡ್ತಾರೆ ಅಂಡ್ ಇವತ್ತು ದೊಡ್ಡ ಪ್ಲೇಯರ್ಸ್ ಯಾವ ರೀತಿ ರಿಟೇಲ್ ಟ್ರೇಡರ್ಸ್ ಗಳನ್ನ ಟ್ರ್ಯಾಪ್ ಮಾಡಿದ್ರು ಅಂಡ್ ಆ ಟ್ರ್ಯಾಪ್ ಅನ್ನ ಐಡೆಂಟಿಫೈ ಮಾಡಿಬಿಟ್ಟು ನಾನು ಯಾವ ರೀತಿ Profit ನ ಮಾಡಿದ್ದೇನೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕಿದ್ದೇನೆ. ಫಸ್ಟ್ ಗೆ ಇವತ್ತಿನ ನನ್ನ Profit ಅನ್ನ ಗಮನಿಸಿದ್ರೆ around seventy two thousand profit ನಮ್ಗೆ ಇಲ್ಲಿ ಆಗಿದೆ. ಅಂಡ್ ನಾನು ಇವತ್ತು ಟ್ರೇಡ್ ನ ತಗೊಂಡಿರೋದು ಮೇಜರ್ಲಿ ನಿಫ್ಟಿಯಲ್ಲಿ. ಯೂಶುವಲಿ ನಾನು ನಿಫ್ಟಿಯಲ್ಲಿ ಟ್ರೇಡ್ ನ ತಗೊಳ್ಳಿಕ್ಕೆ ಹೋಗಲ್ಲ, ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಇವತ್ತು ನಿಫ್ಟಿಯಲ್ಲಿ ಉತ್ತಮವಾದ ಒಂದು ಟ್ರ್ಯಾಪ್ ಸಿನಾರಿಯೋ ಆಗಿತ್ತು. ಸೊ ಹಾಗಾಗಿ ನಾನು ನಿಫ್ಟಿಯಲ್ಲಿ ಟ್ರೇಡ್ ಅನ್ನ ತಗೊಳ್ತೇನೆ. ಓಪನಿಂಗ್ ಅಲ್ಲಿ ಬ್ಯಾಂಕ್ ನಿಫ್ಟಿಯಲ್ಲಿ ಏನು ಕೂಡ ಇರಲಿಲ್ಲ. ಸೊ ಹಾಗಾಗಿ ನಾನು ನಿಫ್ಟಿಯಲ್ಲಿ ಟ್ರೇಡ್ ನ ತಗೊಳ್ತೇನೆ. ಆ ಬೇಸ್ಡ್ ಆಗಿ ನನಗೆ around fifty four thousand profit ಇಲ್ಲಿ ಆಗುತ್ತೆ. ಓಪನಿಂಗ್ ಅಲ್ಲಿ ನಾನು ಇನ್ the money option ನ ಸೆಲ್ ಮಾಡ್ತೇನೆ. ಅದಕ್ಕೊಂದು ಪೊಸಿಷನ್ ನಾನು ಬೈ ಮಾಡಿ ಹೆಡ್ಜ್ ಮಾಡ್ತೇನೆ. ಸೊ that ನಾವು ಕ್ವಾಂಟಿಟಿನ ಜಾಸ್ತಿ ತಗೊಳ್ಬಹುದು. ಸೊ ಆ ಬೇಸ್ಡ್ ಆಗಿ ನಾನು ಒಂದು ಹೆಡ್ಜ್ ಪೊಸಿಷನ್ ಕೂಡ ತಗೊಳ್ತೇನೆ, because market ಅಲ್ಲಿ ಈಗ ಮೊಮೆಂಟಮ್ ಚೆನ್ನಾಗಿ ಆಗ್ತಾ ಇದೆ. ಸೊ ಹಾಗಾಗಿ ಮುಂಚೆ ಯಾವ ರೀತಿ ನಾನು ಕ್ವಾಂಟಿಟಿನ ತಗೊಳ್ತಾ ಇದ್ದೆ ಅದೇ ರೀತಿ ಈಗ ನಾನು ಕ್ವಾಂಟಿಟಿನ ತಗೊಳ್ತಾ ಇದ್ದೀನಿ. ಸೊ ಆ ಬೇಸ್ಡ್ ಆಗಿ ನನಗೆ ಇವತ್ತು ಉತ್ತಮವಾದ Profit ಕೂಡ ಆಗಿದೆ. ಸೊ ಯಾವ ರೀತಿ ಈ ಟ್ರೇಡ್ ಇತ್ತು, ಏನ್ ಲಾಜಿಕ್ ಇತ್ತು, ಯಾವ ರೀತಿ ಆ ಒಂದು ಟ್ರಾಪಿಂಗ್ ಸಿನಾರಿಯೋ ನಡೆಯುತ್ತೆ, ಯಾವ ರೀತಿ ಅದನ್ನ ನಾವು ರೀಡ್ ಮಾಡಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೀವು ಗಮನಿಸಲಿಕ್ಕಿದ್ದೀರಾ. ಸೊ if in case ನಿಮಗೆ ಇಂತಹ ವಿಡಿಯೋಗಳು ಇಷ್ಟವಾಗಿದ್ದರೆ ಈ ವಿಡಿಯೋ ನೀವು ಲೈಕ್ ಮಾಡಬಹುದು. ಹಾಗೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಬಹುದು. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿದ್ರೆ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಸಿಗುತ್ತೆ. First and most important thing, ನಾವು ನಿಫ್ಟಿಯನ್ನ ಗಮನಿಸೋಣ. ಯಾಕೆಂದ್ರೆ ನಿಫ್ಟಿಯಲ್ಲಿ ಈ ಟ್ರಾಪ್ ಸಿನಾರಿಯೋ ನಮಗೆ ಓಪನಿಂಗ್ ಅಲ್ಲಿ ಕ್ರಿಯೇಟ್ ಆಗಿತ್ತು. ಸೊ ನಿಫ್ಟಿಯನ್ನ ನೀವು ಗಮನಿಸಿದ್ರೆ ನಿಫ್ಟಿ ಕಳೆದ ಮೂರು ದಿನಗಳಿಂದ ಒಂದೇ ರೇಂಜ್ ಅಲ್ಲಿ ನಮಗೆ ಟ್ರೇಡ್ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇತ್ತು. ಅಂಡ್ ನಿಫ್ಟಿಯ ಹೈ ಏನಿತ್ತು ಟ್ವೆಂಟಿ ಫೈವ್ ತೌಸಂಡ್ ಲೆವೆಲ್ ಇಂದ ನಿಫ್ಟಿ ರೆಸಿಸ್ಟೆನ್ಸ್ ನ ಫೇಸ್ ಮಾಡಿ ಕೆಳಗಡೆ ನಮಗೆ ಬಂದಿತ್ತು. ಸೊ ಹಾಗಾಗಿ ಪ್ರೈಸ್ ಇಲ್ಲಿ ಇದೇ ಲೆವೆಲ್ ನ ಒಳಗಡೆ ಕನ್ಸಾಲಿಡೇಷನ್ ನಮಗೆ ಫೇಸ್ ಮಾಡ್ತಾ ಇತ್ತು. ಟ್ವೆಂಟಿ ಫೈವ್ ತೌಸಂಡ್ ಲೆವೆಲ್ ಅನ್ನ ರೆಸಿಸ್ಟೆನ್ಸ್ ಆಗಿ ಫೇಸ್ ಮಾಡಿ ನಿಫ್ಟಿ ಕೆಳಗಡೆ ಬಂದಿರೋದ್ರಿಂದ ನಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂತೆ ಟ್ವೆಂಟಿ ಫೈವ್ ತೌಸಂಡ್ ಲೆವೆಲ್ ಏನಿದೆಯಲ್ಲ ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ರೆಸಿಸ್ಟೆನ್ಸ್ ಆಗಿ ನಮಗೆ ವರ್ಕ್ ಆಗುತ್ತೆ. So twenty five thousand important ಆಗಿರೋ ರೆಸಿಸ್ಟೆನ್ಸ್ ಆಯ್ತು ಅಂತ ಇದ್ದಾಗ ಆಪ್ಷನ್ ಸೆಲ್ಲರ್ಸ್ ಯೂಶುವಲಿ ಏನ್ ಮಾಡ್ತಾರೆ, ಔಟ್ ಆಫ್ the ಮನಿನ ಅಂದ್ರೆ ಟ್ವೆಂಟಿ ಫೈವ್ ತೌಸಂಡ್ ನ ಸಿ ನ ಸೆಲ್ ಮಾಡ್ಬಿಟ್ಟು ಇಲ್ಲಿ ಸುಮ್ಮನೆ ಕುತ್ಕೊಳ್ತಾರೆ. ಸೊ that ಎಲ್ಲಿ ತನಕ ಪ್ರೈಸ್ ಈ ರೇಂಜ್ ನ ಒಳಗಡೆ ಇದ್ದಾಗ ಅವರಿಗೆ ಟೀಟಾಡಿಕೆ ಬೆನಿಫಿಟ್ ಸಿಗುತ್ತೆ. ಅಂಡ್ ಪ್ರೈಸ್ ಅದೇ ರೇಂಜ್ ನ ಒಳಗಡೆ ಕ್ಲೋಸ್ ಆದ್ರೆ ಅವರಿಗೆ ಕಂಪ್ಲೀಟ್ಲಿ ಟೀಟಾಡಿಕೆ ಬೆನಿಫಿಟ್ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಸೊ ಹಾಗಾಗಿ ಅವರಲ್ಲಿ ಟ್ವೆಂಟಿ ಫೈವ್ ತೌಸಂಡ್ ನ ಸೆಲ್ ಮಾಡಿ ಕುತ್ಕೊಳ್ಳಿಕ್ಕೆ ಇಷ್ಟಪಡ್ತಾರೆ. ಬಟ್ ಇಲ್ಲಿ ಇವತ್ತು ಏನಾಗುತ್ತೆ, ಸರ್ಪ್ರೈಸಿಂಗ್ಲಿ ಪ್ರೈಸ್ ಇವತ್ತು ನಮಗೆ ಗ್ಯಾಪ್ ಅಪ್ ಆಗುತ್ತೆ. ಈಗ ನೀವು ಕೇಳ್ಬೋದು, ಪ್ರೈಸ್ ಗ್ಯಾಪ್ ಅಪ್ ಆಗುತ್ತೆ, ಇಲ್ಲಿ ಎಲ್ಲರೂ ಕೂಡ ಟ್ವೆಂಟಿ ಫೈವ್ ತೌಸಂಡ್ ಸಿ ನ ಸೆಲ್ ಮಾಡಿದ್ರು, ಪ್ರೈಸ್ ಗ್ಯಾಪ್ ಅಪ್ ಆಗುತ್ತೆ. ಪ್ರೈಸ್ ಗ್ಯಾಪ್ ಅಪ್ ಆದಾಗ ಯಾರೆಲ್ಲ ಟ್ವೆಂಟಿ ಫೈವ್ ತೌಸಂಡ್ ಸಿ ನ ಸೆಲ್ ಮಾಡಿದ್ರು ಅಂದ್ರೆ ಆಪ್ಷನ್ ಸೆಲ್ಲರ್ಸ್ ಯಾರೆಲ್ಲ ಪ್ರೈಸ್ ಟಾಪ್ ಸೈಡ್ ಇಂದ ಕೆಳಗಡೆ ಬರುತ್ತೆ ಅಥವಾ ಟ್ವೆಂಟಿ ಫೈವ್ ತೌಸಂಡ್ ನ ಕೆಳಗಡೆ ಇರುತ್ತೆ ಅಂತ ಸೆಲ್ ಮಾಡಿರ್ತಾರೆ, ಸೆಲ್ಲರ್ಸ್ ಯಾರು ಇರ್ತಾರೆ ಅವ್ರು ಇಲ್ಲಿ ಎಕ್ಸಿಟ್ ಆಗ್ಬೇಕಾಗಿತ್ತಲ್ಲ, ಅಂದ್ರೆ ಅವರಿಗೊಂದು ಪ್ಯಾನಿಕ್ ಸಿನಾರಿಯೋ ಆಗಿರುತ್ತೆ, ಪ್ರೈಸ್ ಗ್ಯಾಪ್ ಅಪ್ ಆಗಿರುತ್ತೆ, ಪ್ಯಾನಿಕ್ ಸಿನಾರಿಯೋ ಆಗಿರುತ್ತೆ, ಇಲ್ಲಿಂದ ಪ್ರೈಸ್ ಮೇಲ್ಗಡೆ ಹೋಗ್ಬೇಕಾಗಿತ್ತಲ್ಲ ಅಂತ ನೀವು ಅನ್ಕೊಳ್ಬಹುದು. ಬಟ್ ಅದೇ ಇವತ್ತಿನ ಟ್ರ್ಯಾಪ್ ಆಗಿತ್ತು. ಯಾವ ರೀತಿ ಹ್ಯೂಮನ್ ಸೈಕಾಲಜಿ ವರ್ಕ್ ಆಗುತ್ತೆ ಅನ್ನೋದನ್ನ ದೊಡ್ಡ ಪ್ಲೇಯರ್ಸ್ ಯಾವ ರೀತಿ ಐಡೆಂಟಿಫೈ ಮಾಡ್ತಾರೆ ಅಥವಾ ಯಾವ ರೀತಿ ಅದನ್ನ ಅಪ್ಲೈ ಮಾಡ್ತಾರೆ ಅನ್ನೋದನ್ನ ನೀವು ಇಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಫಸ್ಟ್ ಗೆ ನಾವು ಆಪ್ಷನ್ ಸೆಲ್ಲರ್ಸ್ ಏನಕ್ಕೆ ಎಕ್ಸಿಟ್ ಆಗಲ್ಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ. ಆ ನಂತರ ಯಾವ ರೀತಿ ರಿಟೇಲ್ ಟ್ರೇಡರ್ಸ್ ಓಪನಿಂಗ್ ಅಲ್ಲಿ ಟ್ರ್ಯಾಪ್ ಆದ್ರು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ. ಅಂಡ್ ಯಾವ ರೀತಿ ನಾನು ಇಲ್ಲಿ ಟಾಪ್ ಸೈಡ್ ಇಂದಾನೆ ಸೆಲ್ ಮಾಡಿದೆ ಅನ್ನೋದನ್ನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. First thing, twenty five thousand C ನ ಎಲ್ಲರೂ ಕೂಡ ಸೆಲ್ ಮಾಡ್ತಾರೆ, because twenty five thousand ಇಂದ ಪ್ರೈಸ್ ರಿವರ್ಸಲ್ ನ ಫೇಸ್ ಮಾಡಿತ್ತು, ಅಂದ್ರೆ ಫಾಲ್ ಆಗಿತ್ತು. ಸೊ ಹಾಗಾಗಿ ಟ್ವೆಂಟಿ ಫೈವ್ ತೌಸಂಡ್ ಸಿ ನ ಸೆಲ್ ಮಾಡ್ತಾರೆ ಅಂದ್ರೆ ಸೆಲ್ಲರ್ಸ್ ಅಲ್ಲಿಂದ ಟಾಪ್ ಸೈಡ್ ಇಂದ ಸೆಲ್ ಮಾಡಿ ಕೂತಿರ್ತಾರೆ. ಸೊ ಪ್ರೈಸ್ ಯಾವಾಗ ಗ್ಯಾಪ್ ಅಪ್ ಓಪನ್ ಆಗುತ್ತೆ, ಈಗ ಯೂಶುವಲಿ ಸೆಲ್ಲರ್ಸ್ ಏನ್ ಮಾಡ್ತಾರೆ, ಒಂದು ಟ್ವೆಂಟಿ ಫೈವ್ ತೌಸಂಡ್ ಸಿ ನ ಸೆಲ್ ಮಾಡಿದ್ರು ಅಂದ್ರೆ ಒಂದು ಹೆಡ್ಜ್ ಪೊಸಿಷನ್ ಅನ್ನು ತಗೊಳ್ತಾರೆ. ಹೆಡ್ಜಿಂಗ್ ಏನಕ್ಕೆ ತಗೊಳ್ಳೋದು? ಒಂದು ಇನ್ಶೂರೆನ್ಸ್ ಆಗಿ ತಗೊಳ್ಳೋದು. ಇದರಿಂದ ನಿಮಗೆ ಪ್ರಾಫಿಟ್ ಕಮ್ಮಿ ಆಗುತ್ತೆ, ಬಟ್ ರಿಸ್ಕ್ ಸ್ವಲ್ಪ ನಿಮಗೆ ಕಮ್ಮಿ ಆಗುತ್ತೆ. ಪ್ರಾಫಿಟ್ ಕಮ್ಮಿ ಆಗ್ತಿದೆ ಅಂದ್ರೆ ಆಬ್ವಿಯಸ್ಲಿ ರಿಸ್ಕ್ ನಿಮಗೆ ಕಮ್ಮಿ ಆಗುತ್ತೆ. ಒಂದು ರಿಸ್ಕ್ ಕಮ್ಮಿ ಮಾಡ್ಲಿಕ್ಕೆ ಹೆಡ್ಜ್ ಪೊಸಿಷನ್ ಅನ್ನು ತಗೊಳ್ತಾರೆ ಅಂಡ್ ಇದರಲ್ಲಿ ಕ್ಯಾಪಿಟಲ್ ಬೆನಿಫಿಟ್ ಕೂಡ ನಿಮಗೆ ಸಿಗುತ್ತೆ. ಅದನ್ನ ಮುಂದಿನ ವಿಡಿಯೋಗಳಲ್ಲಿ ನಾವು ಡಿಸ್ಕಸ್ ಮಾಡೋಣ. ಓಕೆ, ಸೊ ಈಗ ಪ್ರೈಸ್ ಯಾವಾಗ ಗ್ಯಾಪ್ ಅಪ್ ಆಗುತ್ತೆ, ಈಗ ಫಾರ್ ಎಕ್ಸಾಂಪಲ್ ಒಂದು ವಿಚಾರನ ಇದರಲ್ಲಿ ಎರಡು ಸಿನಾರಿಯೋ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಪ್ರೈಸ್ ಏನಾದ್ರೂ ಇಲ್ಲಿ ಓಪನ್ ಆಗುತ್ತೆ ಅಂದ್ರೆ ಈ ಒಂದು ರೇಂಜ್ ನ ಒಳಗಡೆ ಓಪನ್ ಆಗುತ್ತೆ, ಟ್ವೆಂಟಿ ಫೈವ್ ತೌಸಂಡ್ ಸಿ ನ ನೀವು ಸೆಲ್ ಮಾಡಿದ್ರ ಅಂತ ಅನ್ಕೊಳ್ಳಿ, ನಿಮ್ಗೊಂದು ಟೆನ್ ತೌಸಂಡ್ ಪ್ರಾಫಿಟ್, ನೀವೊಂದು ಸಣ್ಣ ಕ್ಯಾಪಿಟಲ್ ನ ಯೂಸ್ ಮಾಡಿದ್ರೆ ಟೆನ್ ತೌಸಂಡ್ ಪ್ರಾಫಿಟ್ ಕಾಣಲಿಕ್ಕೆ ಸಿಗ್ತಾ ಇದೆ. ಪ್ರೈಸ್ ಸ್ಲೋ ಆಗಿ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ನ ಕೊಟ್ಟು ಟ್ವೆಂಟಿ ಫೈವ್ ತೌಸಂಡ್ ನ ಬ್ರೇಕ್ ಆಗ್ತಿದೆ ಅಂತ ಅನ್ಕೊಳ್ಳಿ. ಆಗ ಏನಾಗುತ್ತೆ ಸಿನಾರಿಯೋ, ಆಗ ಟೆನ್ ತೌಸಂಡ್ ಪ್ರಾಫಿಟ್ ಇದ್ದದ್ದು ನಿಮಗೆ ಕಮ್ಮಿ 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 ಆಗ್ಬಿಟ್ಟು ನಿಮಗೆ ಈ ಪೊಸಿಷನ್ ಅಲ್ಲಿ ಬ್ರೇಕ್ಔಟ್ ಆಗುವಾಗ ಮೋಸ್ಟ್ ಪ್ರಾಬ್ಲಿ ಒಂದು minus thousand, minus two thousand ಈ ರೀತಿ ನಿಮಗೆ ಕಾಣಲಿಕ್ಕೆ ಸಿಗ್ಬೋದು. ಆನಂತರ ಪ್ರೈಸ್ ಯಾವಾಗ ಇನ್ನಷ್ಟು ಅಪ್ಸೈಡ್ ಅಲ್ಲಿ ಮೊಮೆಂಟಮ್ ಕೊಡುತ್ತೆ, ಟೆನ್ ತೌಸಂಡ್ ಪ್ಲಸ್ ಇಂದ ನಿಮಗೆ ಪ್ರಾಫಿಟ್ ಏನಿದೆಯಲ್ಲ ಕಮ್ಮಿ ಆಗ್ಬಿಟ್ಟು minus three thousand, four thousand, five thousand ಈ ರೀತಿ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಆಗ ನೀವೇನ್ ಮಾಡ್ತೀರಾ, ನಿಮಗೆ ಎಕ್ಸಿಟ್ ಆಗ್ಲಿಕ್ಕೆ ಅಲ್ಲಿ ಟೈಮ್ ಸಿಗುತ್ತೆ. ಅಂದ್ರೆ ನೀವು ಅಲ್ಲಿ ಪ್ರಾಫಿಟ್ ಕಮ್ಮಿ ಆಗ್ತಾ ಇರೋದು ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಸೊ ಹ್ಯೂಮನ್ ಸೈಕಾಲಜಿ ಯಾವ ರೀತಿ ವರ್ಕ್ ಆಗುತ್ತೆ, ಪ್ರಾಫಿಟ್ ಕಮ್ಮಿ ಆಗ್ತಾ ಇರುತ್ತೆ, ಇನ್ನು ನಾನು ಹೋಲ್ಡ್ ಮಾಡಿದ್ರೆ ಇನ್ನು ಕೂಡ ಎಲ್ಲ ಎಕ್ಸಿಟ್ ಆಗೋಣ ಅಂತ ನಾವು ಅಲ್ಲಿ ಎಕ್ಸಿಟ್ ನ ಕಾಣ್ತೀವಿ. ಪ್ರೈಸ್ ಯಾವಾಗ ಗ್ಯಾಪ್ ಅಪ್ ಓಪನ್ ಆಗುತ್ತೆ, ಈ ರೀತಿ ಪಾಸಿಟಿವ್ ಓಪನ್ ಆಗುತ್ತಲ್ವಾ, ಆಗ ಏನಾಗುತ್ತೆ, ಆಗ ಪ್ರೈಸ್ ಅಲ್ಲಿ ನಿನ್ನೆ ನಮಗೊಂದು ಐದು ಸಾವಿರ ಪ್ರಾಫಿಟ್ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇತ್ತು. Price all of a sudden gap up open ಆದಾಗ ಏನಾಗುತ್ತೆ, ಆಲ್ ಆಫ್ ಅ ಸಡನ್ ನಮಗೆ ಡೈರೆಕ್ಟ್ಲಿ ಟೆನ್ ತೌಸಂಡ್ ಮೈನಸ್ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ ಅಂತ ಅನ್ಕೊಳ್ಳೋಣ ಫಾರ್ ಎನ್ ಎಕ್ಸಾಂಪಲ್. ಈಗ ಡೈರೆಕ್ಟ್ಲಿ ಟೆನ್ ತೌಸಂಡ್ ಮೈನಸ್ ಕಾಣಲಿಕ್ಕೆ ಸಿಕ್ಕಾಗ ಹ್ಯೂಮನ್ ಸೈಕಾಲಜಿ ಯಾವ ರೀತಿ ವರ್ಕ್ ಆಗುತ್ತೆ, ಫಸ್ಟ್ ಗೆ ಸ್ಲೋಲಿ ಅಪ್ ಸೈಡ್ ಅಲ್ಲಿ ಹೋಗ್ತಾ ಇದೆ ಅಂದ್ರೆ ಟೆನ್ ತೌಸಂಡ್ ಪ್ಲಸ್ ಇಂದ ಮೈನಸ್ ಆಗ್ಬಿಟ್ಟು ಮೈನಸ್ ಆಗ್ಬಿಟ್ಟು three thousand minus four thousand minus ಆದಾಗ ನಾವು ಎಕ್ಸಿಟ್ ನ ಕಾಣ್ತೀವಿ. But directly ten thousand minus ಆದಾಗ ನಾವು ಎಕ್ಸಿಟ್ ಆಗಲ್ಲ. ನಾವೇನ್ ಮಾಡ್ತೀವಿ, ನಾವು ವೆಯ್ಟ್ ಮಾಡ್ತೀವಿ. ವೆಯ್ಟ್ ಮಾಡೋಣ, ಪ್ರೈಸ್ ಏನಾದ್ರು ಕೆಳಗಡೆ ಬರುತ್ತಾ, ಆ ರೀತಿ ನಾವು ಯೋಚನೆನ ಮಾಡ್ತೀವಿ. ಹಾಗೆ ಆಪ್ಷನ್ ಸೆಲ್ ಮಾಡಿರೋರು most of the time hedge position ಅನ್ನ ತಗೊಳ್ಳೋದ್ರಿಂದ ಪ್ರೈಸ್ ಡೈರೆಕ್ಟ್ಲಿ ಗ್ಯಾಪ್ ಅಪ್ ಆದಾಗ ಆ ಒಂದು ಹೆಡ್ಜ್ ಪೊಸಿಷನ್ ಅವರನ್ನ ಸೇವ್ ಮಾಡುತ್ತೆ. ಸೊ ಹಾಗಾಗಿ price directly gap up open ಆದಾಗ ಪ್ಯಾನಿಕ್ ಸಿನಾರಿಯೋ ಖಂಡಿತವಾಗಿಯೂ ಆಗುತ್ತೆ. ಬಟ್ ಅವರಲ್ಲಿ ಎಕ್ಸಿಟ್ ನ ಕಾಣ್ಲಿಕ್ಕೆ ಹೋಗಲ್ಲ, ಯಾಕೆಂದ್ರೆ ಅವರಲ್ಲಿ ವೆಯ್ಟ್ ಮಾಡ್ತಾರೆ based on the human psychology. ಅವ್ರು ಸ್ವಲ್ಪ ವೆಯ್ಟ್ ಮಾಡ್ತಾರೆ, ಇನ್ನಷ್ಟು ಕೆಳಗಡೆ ಬರ್ಬೋದು, ಇನ್ನಷ್ಟು ಕೆಳಗಡೆ ಬರ್ಬೋದು ಅಂತ ವೆಯ್ಟ್ ಮಾಡ್ತಾರೆ. ಸೊ ಹಾಗಾಗಿ ಮೈನಸ್ ಹೇಗಿದ್ರು ಟೆನ್ ತೌಸಂಡ್ ಆಗಿದೆ, ಇನ್ನೊಂದು ಫೈವ್ ತೌಸಂಡ್ ನಾನು ಮೈನಸ್ ಅನ್ನ ಕೊಡ್ಲಿಕ್ಕೆ ರೆಡಿ ಇದ್ದೇನೆ, ನೋಡೋಣ ಪ್ರೈಸ್ ಏನಾದ್ರು ಕೆಳಗಡೆ ಬಂದ್ರೆ ನಾನು ರಿಸ್ಕ್ ಅನ್ನ ತಗೊಳ್ತೇನೆ ಅಂತ ಅವ್ರು ರೆಡಿಯಾಗಿ ಇರ್ತಾರೆ. ಯಾಕೆಂದ್ರೆ ಆಪ್ಷನ್ ಸೆಲ್ಲಿಂಗ್ ಮಾಡಿದಾಗ ಅವರಿಗೆ ಮ್ಯಾಕ್ಸಿಮಮ್ ಲಾಸ್ ಎಷ್ಟು, ಮ್ಯಾಕ್ಸಿಮಮ್ ಪ್ರಾಫಿಟ್ ಎಷ್ಟು ಅನ್ನೋದು ಅವರಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಅವ್ರು ವೆಯ್ಟ್ ಮಾಡ್ತಾ ಇರ್ತಾರೆ. ಬಟ್ ಓಪನಿಂಗ್ ಅಲ್ಲಿ price directly sharp upside momentum ನ ಕೊಡುತ್ತೆ. ಆಕ್ಚುಲಿ ಈ ಒಂದು ಅಪ್ಸೈಡ್ ಮೊಮೆಂಟಮ್ ಏನಿದೆಯಲ್ಲ, ಇದು ಯಾವುದೇ ಕಾರಣಕ್ಕೂ ಆಪ್ಷನ್ ಸೆಲ್ಲರ್ಸ್ ಎಕ್ಸಿಟ್ ಆಗಿ ಮೊಮೆಂಟಮ್ ಆಗಿರೋದಲ್ಲ. ಇದು ಏನಕ್ಕೆ ಆಯ್ತು ಅಂದ್ರೆ ಟ್ವೆಂಟಿ ಫೈವ್ ತೌಸಂಡ್ ಒಂದು ಇಂಪಾರ್ಟೆಂಟ್ ಆಗಿರೋ ಲೆವೆಲ್ ಆಗಿತ್ತು. ಎಲ್ಲರೂ ಕೂಡ twenty five thousand level break ಆದ್ರೆ ಪ್ರೈಸ್ ಅಪ್ಸೈಡ್ ಅಲ್ಲಿ ಮೊಮೆಂಟಮ್ ಹೋಗುತ್ತೆ ಅನ್ನೋದನ್ನ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ರು. ಸೊ ಅದು ಯಾವಾಗ ಆಗುತ್ತೆ, ಪ್ರೈಸ್ ಏನಾದ್ರೂ ರೇಂಜ್ ನ ಒಳಗಡೆ ಓಪನ್ ಆಗಿ ಸ್ಲೋ ಆಗಿ ಬ್ರೇಕ್ ಆಗಿ ಹೋಗಿದ್ರೆ ಆಗ ಆಗ್ತಾ ಇತ್ತು. ಬಟ್ ಯಾವಾಗ ಪ್ರೈಸ್ ಗ್ಯಾಪ್ ಅಪ್ ಆಗುತ್ತೆ, ಎಲ್ಲರೂ ಕೂಡ ಟ್ವೆಂಟಿ ಫೈವ್ ತೌಸಂಡ್ ಬ್ರೇಕ್ ಆಯ್ತು, ಇನ್ನು ಅಪ್ಸೈಡ್ ಅಲ್ಲಿ ಪ್ರೈಸ್ ಮೊಮೆಂಟಮ್ ಹೋಗುತ್ತೆ ಅಂತ ರಿಟೇಲ್ ಟ್ರೇಡರ್ಸ್ ಇಲ್ಲಿಂದ ನಿಫ್ಟಿನ ಬೈ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈಗ ಒಂದು ವಿಚಾರನ ನೆನಪಿಡಿ, ರಿಟೇಲ್ ಟ್ರೇಡರ್ಸ್ ಏನ್ ಮಾಡ್ತಾರೆ ಅಂದ್ರೆ ಅವರಿಗೆ ಪ್ರಾಫಿಟ್ ನ ಬಗ್ಗೆ ಥಿಂಕಿಂಗ್ ಇರುತ್ತೆ. ಟ್ವೆಂಟಿ ಫೈವ್ ತೌಸಂಡ್ ನ ಮೇಲ್ಗಡೆ ಪ್ರೈಸ್ ಓಪನ್ ಆಯ್ತು, ಇಲ್ಲಿಂದ ಪ್ರೈಸ್ ಮೇಲ್ಗಡೆ ಹೋಗುತ್ತೆ, ಅಷ್ಟು ಮೂಮೆಂಟ್ ಆಗುತ್ತೆ, ಇಷ್ಟು ಮೂಮೆಂಟ್ ಆಗುತ್ತೆ, ನಾನು ಪ್ರಾಫಿಟ್ ನ ಮಿಸ್ ಮಾಡ್ತೇನೆ ಅಂತ ಇರುತ್ತೆ. ಬಟ್ ಪ್ರೊಫೆಷನಲ್ ಟ್ರೇಡರ್ಸ್ ಯಾವಾಗ್ಲೂ ಕೂಡ ರಿಸ್ಕ್ ಅನ್ನ ನೋಡ್ತಾರೆ. ಎಷ್ಟು ರಿಸ್ಕ್ ಇದೆ ನನಗೆ, ಪ್ರೈಸ್ ಏನಾದರೂ ಕೆಳಗಡೆ ಬಂದ್ರೆ ನಾನು ಎಲ್ಲಿ ಎಕ್ಸಿಟ್ ನ ಕಾಣಬೇಕು ಅನ್ನೋದನ್ನ ಅವರು ಯೋಚನೆ ಮಾಡ್ತಾರೆ. ಪ್ರೈಸ್ ಯಾವಾಗ ಗ್ಯಾಪ್ ಅಪ್ ಓಪನ್ ಆಗುತ್ತೆ, ಹೊಸ ಟ್ರೇಡರ್ಸ್ ಅಂದ್ರೆ ಪ್ರೊಫೆಷನಲ್ ಟ್ರೇಡರ್ಸ್ ಯಾರು ಕೂಡ ಇಲ್ಲಿ ಎಂಟ್ರಿ ಪಡ್ಲಿಕ್ಕೆ ಹೋಗಲ್ಲ. ಯಾಕೆಂದ್ರೆ risk somewhere twenty four thousand nine fifty ಆ ರೀತಿ ರಿಸ್ಕ್ ಇದೆ. ನಾವು ಇಷ್ಟು ದೊಡ್ಡ ರಿಸ್ಕ್ ಅನ್ನ ಕೊಟ್ಟು ಎಂಟ್ರಿ ಪಡೆಯೋದೇನಿದೆಯಲ್ಲ ಅಷ್ಟು ಪ್ರಾಪರ್ ಆಗಿರೋ ಒಂದು ಎಂಟ್ರಿ ಆಗಲ್ಲ. ಎಲ್ಲರೂ ಕೂಡ ರಿವರ್ಸಲ್ ಬರ್ಲಿ ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ಬಟ್ ರಿಟೇಲ್ ಟ್ರೇಡರ್ಸ್ ಏನ್ ಮಾಡ್ತಾ ಇರ್ತಾರೆ, ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಕಾರಣಗಳಿಂದ ಇಲ್ಲಿ ಬೈ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಂಡ್ ದೊಡ್ಡ ಪ್ಲೇಯರ್ಸ್ ಕೂಡ ಅವರನ್ನ ಟ್ರ್ಯಾಪ್ ಮಾಡ್ಲಿಕ್ಕೆ ಇಲ್ಲೊಂದು ಬೈಯಿಂಗ್ ಸಿನಾರಿಯೋ ಕೂಡ ನಮ್ಗೆ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಸೊ ಫಸ್ಟ್ ಗೆ ಒಂದು ಎರಡು ಕ್ಯಾಂಡಲ್ ಅಲ್ಲಿ ಹತ್ತು ನಿಮಿಷದಲ್ಲಿ ಎಲ್ಲಾ ರಿಟೇಲ್ ಟ್ರೇಡರ್ಸ್ ಗಳು ಇಲ್ಲಿ ಅಕ್ಯುಮುಲೇಟ್ ಆಗ್ತಾರೆ. ಪ್ರೈಸ್ ಸ್ಟ್ರಾಂಗ್ ಆಗಿ ಅಪ್ಸೈಡ್ ಮೊಮೆಂಟಮ್ ಕೊಡುತ್ತೆ. ಅಂಡ್ ಯಾರೆಲ್ಲ ಇಲ್ಲಿ ಎಕ್ಸಿಟ್ ಆಗ್ತಾರೆ ಅವ್ರು ಸೇಫ್ ಆಗ್ತಾರೆ. ಬಟ್ ತುಂಬಾ ಜನ ಎಕ್ಸಿಟ್ ಆಗಲ್ಲ, because twenty five thousand break ಆಗಿದೆ, ಇಲ್ಲಿಂದ ಪ್ರೈಸ್ ನೇರವಾಗಿ ಅಪ್ಸೈಡ್ ಮೊಮೆಂಟಮ್ ಹೋಗುತ್ತೆ ಅನ್ನೋದು ಎಲ್ಲರ ಎಕ್ಸ್ಪೆಕ್ಟೇಷನ್ ಆಗುತ್ತೆ. ಸೊ ಈ ಒಂದು ಅಕ್ಯುಮುಲೇಷನ್ ರಿಟೇಲ್ ಟ್ರೇಡರ್ಸ್ ಗಳನ್ನ ಇಲ್ಲಿ ಫಸ್ಟ್ ಗೆ ಅಕ್ಯುಮುಲೇಟ್ ಮಾಡ್ತಾರೆ ಅಂಡ್ ಸ್ಲೋಲಿ ಅವರ ಎಸ್ ಎಲ್ ಅನ್ನ ಟ್ರಿಗರ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇಲ್ಲಿ ನೀವು ನೋಡಬಹುದು, ನೆಕ್ಸ್ಟ್ ಕ್ಯಾಂಡಲ್ ಡೈರೆಕ್ಟ್ ಕೆಳಗಡೆ ಬರುತ್ತೆ, ಲಾಸ್ಟ್ ಕ್ಯಾಂಡಲ್ ನ ಲೋ ಅನ್ನ ಇಲ್ಲಿ ನಮಗೆ ಬ್ರೇಕ್ ಆಗುತ್ತೆ. ಆ ನಂತರ ಪ್ರೈಸ್ ನೋಡಿ ಕೆಳಗಡೆ ಬಂತು, ಆನಂತರ ಮತ್ತೊಂದು ಗ್ರೀನ್ ಕಲರ್ ಕ್ಯಾಂಡಲ್ ನ ಮಾಡ್ತು. ಸೊ ಈಗ ನಿಮಗೆ ಬುಕ್ ಅಲ್ಲಿ ಏನಿದೆ, pin bar sort of candle ಆದ್ರೆ ಪ್ರೈಸ್ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಹೋಗುತ್ತೆ ಅನ್ನೋದು ನಿಮಗೆ ಬುಕ್ ಅಲ್ಲಿ ಇರೋ ಒಂದು ಕಾನ್ಸೆಪ್ಟ್ ಆಗುತ್ತೆ. ಬಟ್ ಬುಕ್ ಅಲ್ಲಿ ಇರೋದನ್ನ ನಾವು ಮಾರ್ಕೆಟ್ ಗೆ ಅಪ್ಲೈ ಮಾಡಿದಾಗ ಏನು ಕೂಡ ನಾವು ಮಾಡ್ಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಇಲ್ಲಿ ಪಿನ್ ಬಾರ್ ಆಗುತ್ತೆ ಅಂತ ಇನ್ನಷ್ಟು ಜನ ಎಂಟ್ರಿನ ಪಡಿತಾರೆ. ಸೊ ಇಲ್ಲಿ ಒಂದ್ ಸ್ವಲ್ಪ ಬೈಯಿಂಗ್ ಮೊಮೆಂಟಮ್ ಶುರು ಆಗುತ್ತೆ, ಮತ್ತೆ ಅವರನ್ನ ಟ್ರ್ಯಾಪ್ ಮಾಡ್ತಾರೆ, ಮತ್ತೆ ಕೆಳಗಡೆ ಬರುತ್ತೆ. ಜಸ್ಟ್ ನೋಡಿ ಯಾವ ರೀತಿ ದೊಡ್ಡ ಪ್ಲೇಯರ್ಸ್ ರಿಟೇಲ್ ಟ್ರೇಡರ್ಸ್ ಗಳನ್ನ ಟ್ರ್ಯಾಪ್ ಮಾಡ್ತಾರೆ ಅಂತ. ಆನಂತರ ಪ್ರೈಸ್ ಕೆಳಗಡೆ ಬರುತ್ತೆ, ಮತ್ತೆ ಇಲ್ಲೊಂದೊಂದು ಸ್ಟ್ರಾಂಗ್ ಆಗಿರೋ ಬುಲಿಶ್ ಕ್ಯಾಂಡಲ್ ಆಗುತ್ತೆ. ಇಲ್ಲಿ ಏನಾಗುತ್ತೆ, ಮತ್ತೆ ಬಯರ್ಸ್ ಇಲ್ಲಿ ಎಂಟ್ರಿ ಪಡಿತಾರೆ. ಅಂದ್ರೆ ಟ್ವೆಂಟಿ ಫೈವ್ ತೌಸಂಡ್ ಬ್ರೇಕ್ ಆಗಿದೆ, ತಲೆಯಲ್ಲಿ ಟ್ವೆಂಟಿ ಫೈವ್ ತೌಸಂಡ್ ಬ್ರೇಕ್ ಆಗಿದೆ ಅನ್ನೋದು ಫಸ್ಟ್ ಗೆ ನಮ್ಮ ಮೈಂಡ್ ಅಲ್ಲಿ ಇರುತ್ತೆ. ಹ್ಯೂಮನ್ ಸೈಕಾಲಜಿ ಅಥವಾ ಮೈಂಡ್ ಅಲ್ಲಿ ನಮ್ಗೆ ಇರುತ್ತೆ. ಟ್ವೆಂಟಿ ಫೈವ್ ತೌಸಂಡ್ ಬ್ರೇಕ್ ಆಗಿದೆ, ಪ್ರೈಸ್ ಮೇಲ್ಗಡೆ ಹೋಗಬೇಕು. ಸೊ ಪ್ರತಿ ಪಾಯಿಂಟ್ ಅಲ್ಲೂ ಬೈ ಆನ್ the drip ಅಥವಾ ಒಂದು ಕ್ಯಾಂಡಲ್ ಆದ ತಕ್ಷಣ ಇಲ್ಲಿಂದ ಮತ್ತೆ ಹೋಗುತ್ತೆ ಅಂತ ಕ್ರಿಯೇಟ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಮತ್ತೆ ಎಂಟ್ರಿ ಪಡಿತಾರೆ. ಮತ್ತೆ ಇಲ್ಲೊಂದು ಬಾರಿ ಗ್ರೀನ್ ಕಲರ್ ಕ್ಯಾಂಡಲ್ ಆಗುತ್ತೆ. ಸೊ ಇಲ್ಲಿ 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 ಎಲ್ಲ ಬೈಯಿಂಗ್ ಇರುತ್ತೆ. Stop loss obviously retail traders ಕೊಡ್ಲಿಕ್ಕೆ ಹೋಗಲ್ಲ. ಸೊ ಹಾಗಾಗಿ ಎಲ್ಲ ಸ್ಟಾಪ್ ಲಾಸಸ್ ಇರುತ್ತೆ. ಆಲ್ ಆಫ್ ಅ ಸಡನ್ ಇಲ್ಲಿಂದ ಬ್ರೇಕ್ ಆಗುತ್ತೆ, ಪ್ರೈಸ್ ಕೆಳಗಡೆ ಬರುತ್ತೆ. ಫಸ್ಟ್ ಕ್ಯಾಂಡಲ್ ಲೋ ಅಲ್ಲಿ ಮತ್ತೆ ಸಪೋರ್ಟ್ ಪಡೆದ ಹಾಗೆ ಮಾಡುತ್ತೆ, ಮತ್ತೆ ಅಪ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡ್ಲಿಕ್ಕೆ ಶುರು ಮಾಡುತ್ತೆ. ಇಲ್ಲಿ ಕೂಡ ಸ್ವಲ್ಪ ಜನ ಬೈನ ಮಾಡ್ತಾರೆ, ಮತ್ತೆ ಅವರನ್ನು ಟ್ರ್ಯಾಪ್ ಮಾಡಿ ಪ್ರೈಸ್ ಕೆಳಗಡೆ ಬರುತ್ತೆ. ಪ್ರೀವಿಯಸ್ ಡೇ ಹೈ ಅಲ್ಲಿ ಸ್ವಲ್ಪ ಸಪೋರ್ಟ್ ಅನ್ನ ಪಡಲಿಕ್ಕೆ ಶುರು ಮಾಡುತ್ತೆ. ಇಲ್ಲಿ ಕೂಡ ಅವರನ್ನ ಟ್ರ್ಯಾಪ್ ಮಾಡಿ ಕೆಳಗಡೆ ಬರುತ್ತೆ, ಮತ್ತೆ ಕಂಟಿನ್ಯೂಸ್ಲಿ ನಮಗೆ ಸೈಡ್ ವೇಸ್ ನ ಕೊಡುತ್ತೆ. ಸೊ ಪ್ರತಿ ಪಾಯಿಂಟ್ ಅಲ್ಲಿ ಕೂಡ ನಿಮಗೆ ಬೈಯಿಂಗ್ ನ ಇನ್ವಿಟೇಷನ್ ನಿಮಗೆ ಕಾಣಲಿಕ್ಕೆ ಸಿಗಿತ್ತು, ಬಟ್ ಯಾವುದು ಕೂಡ ಸ್ಟ್ರಾಂಗ್ ಬೈಯಿಂಗ್ ಆಗಿರ್ಲಿಲ್ಲ. Because professional traders ಏನಿರ್ತಾರಲ್ಲ, price reversal ಬರ್ಲಿ, ಏನ್ ಗ್ಯಾಪ್ ಕ್ರಿಯೇಟ್ ಆಗಿದೆ ಅದು ಫಿಲ್ ಆಗ್ಲಿ, ಆನಂತರ ನಮಗೆ ಸ್ಟಾಪ್ ಲಾಸ್ ಕಮ್ಮಿ ಸಿಗುತ್ತೆ, then ನಾವು ಎಂಟ್ರಿನ ಪಡಿಬಹುದು ಅನ್ನೋದನ್ನ ಯೋಚನೆ ಮಾಡ್ತಾ ಇರ್ತಾರೆ. Retail traders usually fear of missing out based ಆಗಿ ಎಂಟ್ರಿನ ಪಡಲಿಕ್ಕೆ ಹೋಗ್ತಾರೆ. ಸೊ ಹಾಗಾಗಿ ಅವರನ್ನ ಟ್ರ್ಯಾಪ್ ಮಾಡಲಾಗುತ್ತೆ. ಸೊ ಈಸಿಲಿ ಅವರನ್ನ ಟ್ರ್ಯಾಪ್ ಮಾಡ್ತಾರೆ. ಸೊ ಆ ಬೇಸ್ಡ್ ಆಗಿ ಈ ಟ್ರ್ಯಾಪ್ ನಮಗೆ ನಡೆದಿತ್ತು. ಅಂಡ್ ಈ ಕಾನ್ಸೆಪ್ಟ್ ಅನ್ನ ನಾನು ನಮ್ಮ ಕೋರ್ಸ್ ಅಲ್ಲಿ ಕೂಡ, ನಮ್ಮ ಕನ್ನಡ ಡೇ trading ಕೋರ್ಸ್ ಏನಿದೆಯಲ್ಲ ಅದರಲ್ಲಿ ಎಕ್ಸ್ಪ್ಲೇನ್ ಮಾಡಿರುತ್ತೆ, ನಮ್ಮ ಸ್ಟೂಡೆಂಟ್ಸ್ ಗಳಿಗೆ ಗೊತ್ತಿರುತ್ತೆ. ಪ್ರೈಸ್ ಯಾವಾಗಲೂ ಈ ರೀತಿ ಓಪನ್ ಆಗುತ್ತಲ್ಲ, ಈ ಮೊಮೆಂಟಮ್ ಏನಕ್ಕೆ ಸಸ್ಟೈನ್ ಆಗಲ್ಲ ಅನ್ನೋದನ್ನ ನಮ್ಮ ಕೋರ್ಸ್ ನ ಸ್ಟೂಡೆಂಟ್ಸ್ ಗಳಿಗೆ ಆಲ್ರೆಡಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಹಾಗೆ ಈ ವೀಕೆಂಡ್ ನಾನೊಂದು ಸ್ಪೆಷಲ್ ಲೈವ್ ಕೋರ್ಸ್ ಅನ್ನ ಕಂಡಕ್ಟ್ ಮಾಡ್ತಾ ಇದ್ದೇನೆ, ಆಪ್ಷನ್ trading ಮಾಸ್ಟರ್ ಕ್ಲಾಸ್ ಅಂತ. ಸೊ ಅದರ ಲಿಂಕ್ ನಿಮಗೆ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ. ನೀವು ಜಸ್ಟ್ ಈ ವಿಡಿಯೋ ಟೈಟಲ್ ನ ಕ್ಲಿಕ್ ಮಾಡಿದ್ರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ option trading master class joining link ಅಂತ ಕಾಣಲಿಕ್ಕೆ ಸಿಗುತ್ತೆ. ಅದರ ಮೂಲಕ ನೀವು ಆ ಕೋರ್ಸ್ಗೆ ಜಾಯ್ನ್ ಆಗಬಹುದು. ಇದೇ ಶನಿವಾರ ನಿಮಗೆ ಆ ಕ್ಲಾಸಸ್ ಇರುತ್ತೆ. ತ್ರೀ ಅವರ್ಸ್ ಇದು ಸ್ಪೆಷಲ್ ಲೈವ್ ಕ್ಲಾಸಸ್ ಆಗಿರುತ್ತೆ. ಯಾವ ರೀತಿ ಟ್ರಾಪಿಂಗ್ ನಡೆಯುತ್ತೆ, ಯಾವ ರೀತಿ ದೊಡ್ಡ ಪ್ಲೇಯರ್ಸ್ ರಿಟೇಲ್ ಟ್ರೇಡರ್ಸ್ ಗಳನ್ನ ಟ್ರ್ಯಾಪ್ ಮಾಡ್ತಾರೆ, ಆ ಬೇಸ್ಡ್ ಆಗಿರೋ ಮೂರು ಸ್ಟ್ರಾಟಜಿಗಳನ್ನು ಕೂಡ ನಾನು ನಿಮ್ಗೆ ಅದರಲ್ಲಿ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಇದನ್ನ ರಿಸ್ಕ್ ರಿವಾರ್ಡ್ ರೇಷಿಯೋ ಯಾವ ರೀತಿ ಮ್ಯಾನೇಜ್ ಮಾಡಬೇಕು, ಮನಿ ಮ್ಯಾನೇಜ್ಮೆಂಟ್ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಅದ್ರಲ್ಲಿ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಇದ್ದೇನೆ. If in case ನಿಮಗೆ ಕಲಿಯೋ ಆಸಕ್ತಿ ಇದ್ರೆ ಅದಕ್ಕೆ ನೀವು ಜಾಯ್ನ್ ಆಗ್ಬೋದು. ಜಸ್ಟ್ ಫೋರ್ ನೈಂಟಿ ನೈನ್ ಅದರ ಫೀಸ್ ಇರುತ್ತೆ. ಸೊ ಅದರ ಬೆನಿಫಿಟ್ ಅನ್ನು ನೀವು ಪಡ್ಕೊಳ್ಬಹುದು. ಸೊ ಈ ರೀತಿ ನಾನು ಇವತ್ತು ಟ್ರೇಡ್ ನ ಪ್ಲಾನ್ ಮಾಡಿದೆ. So around seventy two thousand profit ನಮ್ಗೆ ಇಲ್ಲಿ ಆಗಿದೆ. ಆಫ್ಟರ್ ಲಾಂಗ್ ಟೈಮ್ ನಾನು ಆ, ಮತ್ತೆ ನಾರ್ಮಲ್ ಕ್ವಾಂಟಿಟಿಯಲ್ಲಿ ಟ್ರೇಡ್ ಮಾಡ್ತಾ ಇರೋದು. ಸೊ ಹಾಗಾಗಿ ಆ, ಮತ್ತೆ ನಿಮ್ಗೆ ಈ ಪ್ರಾಫಿಟ್ ಕಾಣಲಿಕ್ಕೆ ಸಿಗ್ತಾ ಇದೆ. ಸಿ, ಪ್ರಾಫಿಟ್ ನ ಬಗ್ಗೆ ಥಿಂಕ್ ಮಾಡ್ಲಿಕ್ಕೆ ಹೋಗ್ಬೇಡಿ. ನಾನು ನೂರ ಐದು ಕ್ವಾಂಟಿಟಿಯಲ್ಲಿ ಟ್ರೇಡ್ ಮಾಡ್ತಾ ಇದ್ದಾಗಲೂ ಸೇಮ್ ಲಾಜಿಕ್ ನ ಯೂಸ್ ಮಾಡ್ತಾ ಇದ್ದೆ ಅಂಡ್ ಈಗಲೂ ಕೂಡ ಸೇಮ್ ಲಾಜಿಕ್ ಅನ್ನ ಯೂಸ್ ಮಾಡ್ತಾ ಇದ್ದೇನೆ. ಸೊ ಲಾಜಿಕ್ ಯಾವತ್ತೂ ಕೂಡ ಚೇಂಜ್ ಆಗಲ್ಲ. ಮಾರ್ಕೆಟ್ ಏನಿದೆಯಲ್ಲ, ಮಾರ್ಕೆಟ್ ನ ಲಾಜಿಕ್ ಅದೇ ಇರುತ್ತೆ. ಟ್ರ್ಯಾಪ್ ಆಗೋದಾಗಿರ್ಬೋದು, ಪ್ರೈಸ್ ಆಕ್ಷನ್ ಆಗಿರ್ಬೋದು, ಅದೇ ಇರುತ್ತೆ. ನೀವು ಮಾರ್ಕೆಟ್ ನ ಕೆಲವೊಂದು ಕಾನ್ಸೆಪ್ಟ್ ಗಳಿಗೆ ಸ್ಮಾರ್ಟ್ ಮನಿ ಕಾನ್ಸೆಪ್ಟ್ ಆ ರೀತಿ ಎಲ್ಲ ಹೆಸರಿಡ್ಬೋದೇ ಹೊರತು ಮಾರ್ಕೆಟ್ ನ ಕಾನ್ಸೆಪ್ಟ್ ಯಾವತ್ತೂ ಕೂಡ ಚೇಂಜ್ ಆಗಲ್ಲ. ಮಾರ್ಕೆಟ್ ಯಾವಾಗ್ಲೂ ಕೂಡ ನೈಂಟಿ ಪರ್ಸೆಂಟ್ ಯಾವ ರೀತಿ ಥಿಂಕ್ ಮಾಡ್ತಾರೆ, ಅವರನ್ನ ಯಾವ ರೀತಿ ಟ್ರ್ಯಾಪ್ ಮಾಡಬೇಕು, ದೊಡ್ಡ ಪ್ಲೇಯರ್ಸ್ ಯಾವ ರೀತಿ ಥಿಂಕ್ ಮಾಡ್ತಾರೆ, ಅವರು ಯಾವ ರೀತಿ ಎಂಟ್ರಿ ಪಡಿತಾರೆ ಅನ್ನೋದ್ರ ಬೇಸ್ಡ್ ಆಗಿ ವರ್ಕ್ ಆಗೋದು. ಅದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಆಯ್ತು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. Thank you traders, have a good have profitable week ahead.